ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿರುವ ಒಂದು ವಿಡಿಯೋ ಅಂದ್ರೆ,
ಅದು ತಾನು ಬರೋಬ್ಬರಿ 23 ವರ್ಷದಿಂದ ತನ್ನ ಜೊತೆಗೆ ಸಲುಗೆಯಿಂದ ಇದ್ದ ಓರ್ಕಾ ಮೀನು ತನ್ನ ತರಬೇತುದಾರೆಯನ್ನೇ ಪ್ರದರ್ಶನದ ವೇಳೆಯೇ ತಿಂದು ಮುಗಿಸಿದೆ ಎಂದು ಹೇಳಲಾಗಿರುವ ವಿಡಿಯೋ ವ್ಯಾಪಕವಾಗಿ ಪ್ರಸಾರವಾಗ್ತಿತ್ತು. ಆದರೆ ಇದರ ಅಸಲಿಯತೆ ಬೇರೆ. ಹೌದು, ಪ್ಯಾಸಿಫಿಕ್ ಬ್ಲೂ ಮೆರೈನ್ ಪಾರ್ಕ್ನಲ್ಲಿ ಸಾಗರ ತರಬೇತುದಾರಿ ಜೆಸ್ಸಿಕಾ ರ್ಯಾಟ್ಲಿಫ್ ಅವರನ್ನ ತರಬೇತಿಗೊಂಡಿದ್ದ ಓರ್ಕಾ ಮೀನು ಪ್ರದರ್ಶನದ ವೇಳೆ ಕೊಂದಿದೆ ಎಂದು ಹೇಳಲಾಗಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗ್ತಿದೆ.
ಈ ವಿಡಿಯೋದಲ್ಲಿ ಓರ್ಕಾ ಮೀನು ಪ್ರದರ್ಶನದ ವೇಳೆಯೇ ತನ್ನ ತರಬೇತುದಾರೆಯನ್ನ ಏಕಾಏಕಿ ಕಚ್ಚಿ ತಿನ್ನುತ್ತಿರುವುದು ಈ ವಿಡಿಯೋಗಳಲ್ಲಿ ಕಾಣಿಸಿಕೊಂಡಿದೆ. ವಿಡಿಯೋದಲ್ಲಿ ಮೀನು ಆಕ್ರಮಣಕಾರಿಯಾಗಿ ತರಬೇತುದಾರೆಯ ಮೇಲೆ ಎರಗಿ ತನ್ನ ಬಾಯಿಯೊಳಗೆ ತುಂಬಿಕೊಂಡಿದೆ. ಅಷ್ಟೇ ಅಲ್ಲದೆ ಪೂಲ್ನ ನೀರು ಕೂಡ ರಕ್ತಸಿಕ್ತವಾಗಿರುವುದು ಈ ವಿಡಿಯೋದಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ ಇನ್ನೊಂದು ಸುದ್ದಿ ಪ್ರಸಾರವಾಗ್ತಾ ಇತ್ತು. ಅದೇನಂದ್ರೆ, ಆಕೆ ಮೊದಲೇ ಹೇಳಿದ್ಲು, ಆ ಮೀನು ನನಗೇನಾದ್ರೂ ಮಾಡಿದ್ರೆ ಅದಕ್ಕೆ ಹಿಂಸೆ ಕೊಡಬೇಡಿ, ಅದನ್ನ ಸಾಯಿಸಬೇಡಿ, ಅದನ್ನ ಸಮುದ್ರಕ್ಕೆ ಬಿಡಿ ಅಂತ ಹೇಳಿದ್ಲು. ಅದರಂತೆ ಅವರು ಆ ಮೀನನ್ನ ಸಮುದ್ರಕ್ಕೆ ಬಿಟ್ರು ಎಂಬ ವಿಷಯ ಹರಿದಾಡ್ತಾ ಇತ್ತು. ವಿಡಿಯೋ ವ್ಯಾಪಕವಾಗಿ ಪ್ರಸಾರವಾಗ್ತಾ ಇದ್ದಂತೆ ಜನರು ಬಹಳ ಹೆದರಿಕೊಂಡಿದ್ದರು. ಇದೇ ರೀತಿ ವನ್ಯಜೀವಿಗಳನ್ನ ಮನೆಗೆ ತಂದು ಸಾಕಿಕೊಂಡು ಪ್ರಾಣ ಬಿಟ್ಟ ಅದೆಷ್ಟೋ ಉದಾಹರಣೆಗಳನ್ನ ನೀಡಲು ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ಅದಕ್ಕೆ ಹೇಳೋದು, ಕಾಡು ಪ್ರಾಣಿಗಳನ್ನ ಎಷ್ಟೇ ಮುದ್ದಾಗಿ ಸಾಕಿದರೂ ಅವುಗಳ ಹುಟ್ಟು ಗುಣ ಎಲ್ಲಿಗೂ ಹೋಗೋದಿಲ್ಲ ಎಂದು ಇನ್ನಷ್ಟು ಜನರು ಕಮೆಂಟ್ ಮಾಡ್ತಾ ಇದ್ರು.
ಇಂತಹ ಒಂದು ಘಟನೆಯನ್ನ ಜನರು ಅರಗಿಸಿಕೊಳ್ಳಲು ಕೂಡ ಸಾಧ್ಯವಾಗದಷ್ಟರ ಮಟ್ಟಿಗೆ ವಿಚಲಿತರಾಗಿದ್ದಾರೆ.
ಅಷ್ಟಕ್ಕೂ ವಾಸ್ತವವಾಗಿ ಇಂತಹ ಒಂದು ಘಟನೆಯೇ ನಡೆದೇ ಇಲ್ಲ. ಇದೆಲ್ಲ ಫೇಕ್.
ಇದೊಂದು ಎಐ ನಿರ್ಮಿತ ವಿಡಿಯೋ ಎಂಬ ವಿಷಯ ಈಗ ಸುದ್ದಿ ಮಾಡ್ತಾ ಇದೆ. ಇದೇನಪ್ಪ ಹೀಗೆ ಹೇಳ್ತಾ ಇದ್ದೀರಾ? ವಿಡಿಯೋ ನೋಡಿದ್ರೆ ಒಂಚೂರು ಎಐ ಜನರೇಟೆಡ್ ಅಂತ ಅನ್ಸೋದಿಲ್ಲ. ಅದರಲ್ಲಿರುವ ಬಹುತೇಕ ಎಲ್ಲಾ ಡೀಟೇಲ್ಗಳು ಕೂಡ ನೈಜ ಘಟನೆಯಂತೆ ಕಾಣಿಸಿದೆ. ಜನರ ಧ್ವನಿ, ಅಲ್ಲಿನ ಶಬ್ದ ಕೂಡ ಅಷ್ಟು ನೈಜವಾಗಿ ಕೇಳಿಸುತ್ತೆ. ಆದ್ರೆ ವಾಸ್ತವವಾಗಿ ಈ ಒಂದು ಘಟನೆಯೇ ಕಟ್ಟುಕಥೆ ಎಂಬುದನ್ನು ಹಲವು ಮಾಧ್ಯಮಗಳು ಇದೀಗ ಫ್ಯಾಕ್ಟ್ ಚೆಕ್ ಮೂಲಕ ಬಹಿರಂಗಪಡಿಸಿವೆ. ಜೆಸ್ಸಿಕಾ ರ್ಯಾಟ್ಲಿಫ್ ಹೆಸರಿನ ಯಾವುದೇ ಮೀನು ತರಬೇತುದಾರೆ ಅಸ್ತಿತ್ವದಲ್ಲೇ ಇಲ್ಲ. ಅಷ್ಟೇ ಅಲ್ಲದೆ ಪ್ಯಾಸಿಫಿಕ್ ಬ್ಲೂ ಮೆರೈನ್ ಪಾರ್ಕ್ ಎಂಬ ಸ್ಥಳ ಕೂಡ ಎಲ್ಲೂ ಅಸ್ತಿತ್ವದಲ್ಲಿಲ್ಲ. ಇದೊಂದು ಕಲ್ಪನಾತ್ಮಕ ವಿಡಿಯೋ. ಇಲ್ಲಿರುವ ವಿಡಿಯೋ ಮಾತ್ರ ಅಲ್ಲದೆ ವಿಡಿಯೋದಲ್ಲಿರುವ ಜನರ ಧ್ವನಿ, ನೀರಿನ ಶಬ್ದಗಳು ಎಲ್ಲವೂ ಎಐನಿಂದ ರಚಿಸಲ್ಪಟ್ಟಿವೆ. ಸದ್ಯಕ್ಕೆ ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಾದ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈಗಿನ ಕಾಲದಲ್ಲಿ ಎಐ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ ಯಾವುದು ನಿಜ, ಯಾವುದು ಸುಳ್ಳು ಅಂತ ಕಂಡುಹಿಡಿಯೋದೇ ಕಷ್ಟ ಆಗಿದೆ. ಸೋಷಿಯಲ್ ಮೀಡಿಯಾ, ಎಐಗಳೆಲ್ಲವೂ ಒಂದು ಮಾಯಾಜಾಲ ಎಂದರೆ ತಪ್ಪಾಗಲ್ಲ.
Jessica is back!